ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ವೃತ್ತಿರಂಗಭೂಮಿ ಕಲಾವಿದ ಹಾಗೂ ಚಲನಚಿತ್ರ ನಟ ರಾಜು ತಣ್ಣಗುಟ್ಟಿ ಎಂ ಸಿ ಪ್ರೊಡಕ್ಷನ್ ಚಲನಚಿತ್ರ ರೈಸೂರಿ ಕೆಳಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ರಘುವೀರ್ ಅವರು ಮೊದಲು ಬಾರಿಗೆ ಈ ಚಿತ್ರದ ಸಂಗೀತಕ್ಕೆ ಡೈರೆಕ್ಷನ್ ಮಾಡೋದು ಮೂಢ ಕವಿದ ಮಂಜು ಹ್ಯಾಟ್ರಿಕ್ ಪ್ರೊಡಕ್ಷನ್ ನಂಬರ್ ಒನ್ ಅರ್ಪಿಸುವ ಲಹರಿ ವಿಡಿಯೋ ಈ ಚಿತ್ರದ ಹಾಡುಗಳನ್ನು ಒಟ್ಟು ಮೊದಲು ಬಾರಿಗೆ ಚೈತ್ರದ ಪ್ರೇಮಾಂಜಲಿ ಹೀರೋ ಆಗಿ ಕೆಲಸ ಮಾಡಿದಂಥ ಅವರು ಸಂಗೀತ ನಿರ್ದೇಶನ ಮಾಡಿದಂಥ ಈ ಚಿತ್ರ ಮೋಡ ಕವಿದ ಮಂಜು ಇದರ ಲಹರಿಯನ್ನು ನೀವೆಲ್ಲರೂ ಕೇಳಿರಿ ಆನಂದಿಸಿರಿ ಮತ್ತು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿರಿ ಈ ಚಿತ್ರದ ಹಾಡುಗಳಿಗೆ ನೀವೆಲ್ಲ ಪ್ರೋತ್ಸಾಹಿಸಿ ಆಶೀರ್ವದಿಸಿ ಯಾಕಂದರೆ ಅವರು ಕರ್ನಾಟಕದ ಸಮಸ್ತ ಜನತೆ ಆಶೀರ್ವಾದ ಪಡ್ಕೊಂಡಿದ್ದಾರೆ ಈ ಚಿತ್ರಕ್ಕೆ ಸಂಗೀತ ಡೈರೆಕ್ಷನ್ ಮಾಡಿದ್ದಾರೆ ಹಾಗಾಗಿ ಈ ಮೋಡ ಕವಿದ ಮಂಜು ಹಾಡುಗಳನ್ನು ಕೇಳಿ 아는지이아시는지이